Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಒಂದು ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ.
ಬನ್ನಿ ಸ್ನೇಹಿತರೆ, ಅಕ್ಟೋಬರ್ ಮಾ ಅಕ್ಟೋಬರ್ ತಿಂಗಳಲ್ಲಿ ಯಾವ ರೀತಿ ಇದೆ ಕುಂಭರಾಶಿ ಭವಿಷ್ಯ ಅನ್ನೋದನ್ನು ನೋಡೋಣ.
ಸ್ನೇಹಿತರೆ, ಎಂತಹದ್ದೇ ಕಠಿಣವಾದ ಸಮಸ್ಯೆಗಳು ಇರಲಿ, ಎಂತಹದ್ದೇ ನಿರ್ದಿಷ್ಟವಾದ ಗುರಿ ಇರಲಿ, ಏನು ಮಾಡಬೇಕು ಅಂತ ಅನ್ಕೋತೀರಿ ಅದನ್ನು ಮಾಡೋದಕ್ಕೆ ಕರೆಕ್ಟಾಗಿ ಕೆಲಸ ಮಾಡುವಂಥದ್ದು, ಕರೆಕ್ಟಾಗಿ ಪ್ಲಾನ್ ಮಾಡಿಕೊಳ್ಳುವಂಥದ್ದು, ಆ ಪ್ಲಾನ್ ಪ್ರಕಾರನೇ ನೀವು ನಡ್ಕೊಳ್ಳುವಂಥ ಸಾಧ್ಯತೆಗಳು ತುಂಬ ಚೆನ್ನಾಗಿ ಕಂಡು ಬರ್ತಾ ಇರ್ತಕ್ಕ ಇರ್ತಕ್ಕಂಥದ್ದು. ಜೊತೆಗೆ ನಿಮಗೆ ಆತ್ಮವಿಶ್ವಾಸ ಅನ್ನುವಂಥದ್ದು, ಮನುಷ್ಯನಿಗೆ ಎಷ್ಟೇ ಕಠಿಣವಾದ ಗುರಿ ಇದ್ದರೂ ಕೂಡ ಛಲ ಬಿಡದ ಹೋರಾಟ ಮಾಡುವಂಥ ಕುಂಭರಾಶಿಯ ಅಕ್ಟೋಬರ್ ತಿಂಗಳ ಮಾಸ ಫಲ. ಈ ಒಂದು ಅಕ್ಟೋಬರ್ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಯಾವೆಲ್ಲ ಫಲವಿದೆ, ಏನೆಲ್ಲ ಲಾಭವಿದೆ, ಏನೆಲ್ಲ ನಷ್ಟವಿದೆ, ಯಾವೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂಥ ಎಚ್ಚರಿಕೆ ಇರಬೇಕು, ಈ ಎಲ್ಲ ಸಮಸ್ಯೆಗಳಿಗೂ ಪರಿಹಾರಗಳು ಏನು, ಸುಲಭವಾದ ಪರಿಹಾರಗಳು ಏನು, ಧನಪ್ರಾಪ್ತಿ ಯೋಗ ಇದೆಯಾ ಇಲ್ಲವೋ ಈ ವಿಡಿಯೋದಲ್ಲಿ ನೀವು ತಿಳ್ಕೊತೀರಿ. ಬಹಳ ಸುಲಭವಾಗಿ ಸರಳವಾಗಿ ತಿಳ್ಕೊತೀರಿ. ವಿಡಿಯೋ ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನಿಮ್ಮ ಸಮಯವನ್ನು ನಾನು ವ್ಯರ್ಥ ಮಾಡೋದಿಲ್ಲ ಸ್ನೇಹಿತರೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮಾ ಒಂದು ರಿಸ್ ಒಂದು ರಿಕ್ವೆಸ್ಟು, ನೀವು ಬಹಳ ದಿನದಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ, ಹೊಸದಾಗಿ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ಬನ್ನಿ, ಹಾಗಾದರೆ ಕುಂಭರಾಶಿಯವರಿಗೆ ಜನ್ಮ ನಕ್ಷತ್ರಗಳು ಯಾವ್ಯಾವು ಅಂತಂದರೆ, ಧನಿಷ್ಠ ನಕ್ಷತ್ರದ ಮೂರು ಮತ್ತು ನಾಲ್ಕನೇ ಚರಣ, ಶತಭಿಷ ನಕ್ಷತ್ರದ ನಾಲ್ಕು ಚರಣಗಳು, ಪೂರ್ವಭಾದ್ರ ನಕ್ಷತ್ರದ ಮೊದಲ ಮೂರು ಚರಣಗಳು ಸೇರಿರ್ತಕ್ಕಂಥ ಕುಂಭರಾಶಿ. ಈ ಕುಂಭರಾಶಿಯವರಿಗೆ ಅದೃಷ್ಟದ ಬಣ್ಣ ಬಂದು ನೀಲಿ ಮತ್ತು ಕಪ್ಪು ಆಗಿರುವಂಥದ್ದು. ಅದೃಷ್ಟದ ದೇವತೆ ಶ್ರೀ ಶನೇಶ್ವರ ಸ್ವಾಮಿ ಆಗಿರತಕ್ಕಂಥದ್ದು. ಇನ್ನು ಮಿತ್ರ ರಾಶಿಗಳು ಅಂದರೆ ವೃಷಭ, ಮಕರ, ಮೀನ. ಆದರೆ ಶತ್ರು ರಾಶಿಗಳು ಮೇಷ, ಕಟಕ, ಸಿಂಹ ರಾಶಿಯಾಗಿದೆ. ವಿಶೇಷವಾದ ಗುಣ ನೋಡೋದಾದರೆ ಕುಂಭರಾಶಿಯವರಿಗೆ ಇವತ್ತಿಗೂ ಕೂಡ ನಂಬಿಕೆಗೆ ಯೋಗ್ಯವಾಗಿರುವಂಥ ವ್ಯಕ್ತಿಗಳು. ನಾನು ಇದನ್ನೇ ಹೇಳೋದು ಕುಂಭರಾಶಿಯವರಿಗೆ. ಕುಂಭರಾಶಿಯವರು ಬೇರೆ ಜನರಿಗೆ ಇಷ್ಟ ಆಗೋದೇ ಈ ಕಾರಣಕ್ಕಾಗಿ. ಯಾಕಂತಂದರೆ ಮಾತು ಕೊಡೋದನ್ನೇ ಹೇಳೋದು, ಹೇಳೋದನ್ನೇ ಮಾತು ಕೊಡೋದು. ಮಾತು ಕೊಟ್ಟರು ಅಂತಂದರೆ ಅವರಿಗೆ ಎಷ್ಟೇ ಕಷ್ಟ ಆಗಲಿ, ಎಷ್ಟೇ ತೊಂದರೆ ಆಗಲಿ, ಈ ಮಾತನ್ನು ಉಳಿಸಿಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ. ಯಾಕಂದರೆ ಆತ್ಮಸಾಕ್ಷಿಗೆ ಬಹಳಷ್ಟು ಹೆಚ್ಚಿನ ಒತ್ತಡ ಕೊಡ್ತಾರೆ. ಸತ್ಯಾನ್ವೇಷಕರು ಇವತ್ತಿಗೂ ಸತ್ಯವನ್ನೇ ಹೇಳ ಹೇಳುವಂಥದ್ದು. ಮತ್ತು ಏನಾದರೂ ನಂಬಿ ಇವರಿಗೆ ಕೊಟ್ರಿ ಅಥವಾ ಹೇಳಿದ್ರಿ ಅಂತಂದರೆ ಆ ನಂಬಿಕೆಯನ್ನು ಯಾವತ್ತಿಗೂ ಕೆಡಿಸಿಕೊಳ್ಳಲ್ಲ. ಸಾಧ್ಯವಾದರೆ ಶತಾಯುಗದ ನಂಬಿಕೆಯನ್ನು ಉಳಿಸಿಕೊಳ್ಳೋದಕ್ಕೆ ಪ್ರಯತ್ನ ಮಾಡುವಂಥ ವ್ಯಕ್ತಿಗಳು ಯಾರು ಅಂತಂದರೆ ಕುಂಭರಾಶಿಯವರು ಅಂತ ಹೇಳಬಹುದು. ಇಂತಹ ಕುಂಭರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಯಾವ ದಿನ ಶುಭಕರವಾಗಿದೆ ಅಂತ ನೋಡಿದರೆ ಮೂರು, ಹತ್ತು, ಹನ್ನೆರಡು, ಹತ್ತೊಂಬತ್ತು, ಇಪ್ಪತ್ತೊಂದು, ಇಪ್ಪತ್ನಾಲ್ಕು, ಇಪ್ಪತ್ತಾರು ಹಾಗೂ ಮೂವತ್ತನೇ ತಾರೀಕು ಲಾಭದಾಯಕವಾದ ಅನುಕೂಲಕರವಾಗಿರ್ತಕ್ಕಂಥ ದಿನಗಳು ಅಂತ ಹೇಳಬಹುದು. ಇನ್ನು ಈ ಅಕ್ಟೋಬರ್ ತಿಂಗಳಲ್ಲಿ ನೋಡಿ, ನೀವು ಸ್ತ್ರೀಯರೇ ಇರಬಹುದು, ಪುರುಷರೇ ಇರಬಹುದು, ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಎಂಥದ್ದೇ ಕಠಿಣವಾದ ಸಮಸ್ಯೆಗಳಿರಲಿ, ಎಂಥದ್ದೇ ನಿರ್ದಿಷ್ಟವಾದ ಗುರಿ ಇರಲಿ, ಏನು ಮಾಡಬೇಕು ಅಂತ ಅನ್ಕೋತೀರಿ ಅದನ್ನು ಮಾಡೋದಕ್ಕೆ ಕರೆಕ್ಟಾಗಿ ಕೆಲಸ ಮಾಡುವಂಥದ್ದು, ಕರೆಕ್ಟಾಗಿ ಪ್ಲಾನ್ ಮಾಡಿಕೊಳ್ಳುವಂಥದ್ದು, ಆ ಪ್ಲಾನ್ ಪ್ರಕಾರನೇ ನೀವು ನಡೆದುಕೊಳ್ಳುವಂಥ ಸಾಧ್ಯತೆಗಳು ತುಂಬ ಚೆನ್ನಾಗಿ ಕಂಡು ಬರ್ತಾ ಇದೆ. ಜೊತೆಗೆ ನಿಮಗೆ ಆತ್ಮವಿಶ್ವಾಸ ಅನ್ನುವಂಥದ್ದು, ಮನುಷ್ಯನಿಗೆ ಎಷ್ಟೇ ಕಠಿಣವಾದ ಗುರಿ ಇದ್ದರೂ ಕೂಡ ಛಲ ಬಿಡದೆ ಹೋರಾಟ ಮಾಡುವಂಥ ಒಂದು ಮನಸ್ಥಿತಿ ಇರುತ್ತಲ್ಲ, ಆ ಮನಸ್ಥಿತಿ ಖಂಡಿತವಾಗ್ಲೂ ಗೆಲುವನ್ನು ಕಾಣೋದಕ್ಕೆ ಅನುಕೂಲತೆ ಮಾಡಿಕೊಡುತ್ತೆ ಅನ್ನುವಂಥದ್ದು ಈ ತಿಂಗಳು ನಿಮಗೆ ಖಂಡಿತ ಅರ್ಥ ಆಗುತ್ತೆ, ಅನುಭವಕ್ಕೆ ಬರುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ, ನಿಮ್ಮನ್ನು ಯಾರಾದರೂ ಮೋಸ ಮಾಡ್ಕೋಬೇಕು, ದುರ್ಬಳಕೆ ಮಾಡ್ಕೋಬೇಕು ಅಥವಾ ನಿಮಗೆ ಸ್ವಲ್ಪ ಯಾಮಾರಿಸಬೇಕು ಅನ್ನುವಂಥ ಯೋಚನೆಯಲ್ಲಿ ಯಾರಾದರೂ ಇದ್ದರೆ ಅದರ ಬಗ್ಗೆ ನೀವು ಗಮನಕ್ಕೆ ಇರಬೇಕು. ಜೊತೆಗೆ ಸೂಕ್ಷ್ಮವಾಗಿ ಅವರನ್ನು ಅಬ್ಸರ್ವ್ ಮಾಡಬೇಕು. ಅವರ ಮನಸ್ಸಿನಲ್ಲಿ ಇರುವಂಥ ಮೋಸ ನಮಗೇನು ಗೊತ್ತಾಗುತ್ತೆ ಅಂತ ನೀವು ಅನ್ಕೋಬಹುದು. ಆದರೆ ಕೆಲವೊಂದು ಆ್ಯಕ್ಟಿವಿಟೀಸು ಬ್ಯಾ ಬ್ಯಾ ಅಂದರೆ ಆ್ಯಕ್ಟಿವಿಟೀಸು, ಬಾಡಿ ಲ್ಯಾಂಗ್ವೇಜು ಅಥವಾ ಹೇಳುವಂಥ ಮಾತು ಅಥವಾ ನಡೆದುಕೊಳ್ಳುವಂಥ ರೀತಿ ನಮ್ಮ ಗಮನಕ್ಕೆ ಬರುತ್ತೆ, ಕೆಲವೊಂದು ಮುಖ್ಯವಾದಂಥ ವಿಚಾರ. ಹಾಗಾಗಿ ಸ್ವಲ್ಪ ನಿಮ್ಮ ಬೆಲೆ ಬಾಳುವಂಥ ವಸ್ತುಗಳ ಬಗ್ಗೆ ಗಮನ ಇರಲಿ, ನೀವು ಮಾಡುವಂಥ ಕೆಲಸದಲ್ಲಿ ಗಮನ ಇರಲಿ. ಅಥವಾ ನೀವು ಯಾರಿಗಾದರೂ ನಂಬಿ ದುಡ್ಡು ಕೊಡ್ತಾ ಇದ್ದೀರಾ ಅಂತಂದರೆ ಎಚ್ಚರಿಕೆಯನ್ನು ವಹಿಸುವಂತಹ ಪ್ರಯತ್ನವನ್ನು ನೀವಿಲ್ಲಿ ಮಾಡಬೇಕಾಗುತ್ತೆ. ಈ ಪ್ರಕಾರ ಮಾಡಿದ್ರೆ ನಿಮಗೆ ಖಂಡಿತವಾಗ್ಲೂ ಒಳ್ಳೆಯ ಫಲಗಳು ನಿಮಗೆ ಸಿಗುವಂಥ ಸಾಧ್ಯತೆಗಳಿವೆ. ಇನ್ನು ಕುಟುಂಬದ ಸದಸ್ಯರನ್ನು ನಂಬಿದರೆ ಬಹಳ ಒಳ್ಳೆಯದು. ಅಂದರೆ ನಿಮ್ಮ ತಂದೆ, ತಾಯಿ, ಅಣ್ಣ, ಅಕ್ಕ, ತಂಗಿ, ಬಂಧು ಬಳಗ, ನಿಮ್ಮ ಗಂಡ, ಹೆಂಡತಿ, ಮಕ್ಕಳು, ಈ ಕುಟುಂಬದಲ್ಲಿ ಇರ್ತಕ್ಕಂಥ ಪರಿವಾರದಲ್ಲಿ ಇರುವಂಥವರನ್ನು ಉಪಯೋಗ ಮಾಡಿಕೊಳ್ಳಿ. ಮತ್ತು ಅವರು ಏನಾದರೂ ಒಂದು ವಿಚಾರಗಳನ್ನು ನಿಮಗೆ ಮುಂದೆ ಹೇಳ್ತಾ ಇದ್ದಾರೆ ಅಂತಂದರೆ ಅದನ್ನು ನೀವು ಗಮನಿಸಬೇಕು, ಸೂಕ್ಷ್ಮವಾಗಿ ಗಮನಿಸಬೇಕು. ಅವರು ಏನು ಹೇಳ್ತಾ ಇದ್ದಾರೆ, ಅವರ ಇಂಟೆನ್ಷನ್ ಏನು, ಅವರು ಯಾವ ವಿಚಾರಕ್ಕೆ ಮಾತಾಡ್ತಾ ಇದ್ದಾರೆ, ನಾನು ಏನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದನ್ನು ಗಮನದಲ್ಲಿಟ್ಟುಕೊಂಡು ನಡೆದುಕೊಳ್ಳುವಂಥ ಪ್ರಯತ್ನವನ್ನು ನೀವಿಲ್ಲಿ ಮಾಡಿದರೆ ಬಹಳಷ್ಟು ಅನುಕೂಲತೆಗಳು ಆಗುತ್ತೆ, ಲಾಭಕಾರಕ ಫಲಗಳು ಸಿಗುತ್ತೆ. ವಿಶೇಷವಾಗಿ ಸರ್ಕಾರಿ, ಅರೆ ಸರ್ಕಾರಿಯಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ಲಾಭದಾಯಕ ಫಲಗಳಿವೆ. ಹೃದಯ ಈ ಶಸ್ತ್ರಚಿಕಿತ್ಸಕರಿಗೆ ಅಂದರೆ ಆಲ್ಮೋಸ್ಟ್ ಆಲ್ ಡಾಕ್ಟರ್ಸ್ಗಳಿಗೆ ಹಣದ ಜೊತೆ ಪ್ರತಿಷ್ಠೆಗಳು ಕೂಡ ಹೆಚ್ಚಾಗುವಂಥದ್ದು, ಸ್ಥಾನಮಾನಗಳು ಕೂಡ ದೊರೆಯುವಂಥ ಸಾಧ್ಯತೆಗಳಿದೆ. ಪೊಲೀಸ್ ಅಥವಾ ರಕ್ಷಣಾ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ಬಹಳ ಒತ್ತಡ ಇರುತ್ತೆ. ಏನೋ ಒಂಥರ ಕಿಕ್ಕಿರಿದ ವಾತಾವರಣ, ಉಸಿರು ಕಟ್ಟುವಂಥ ವಾತಾವರಣ ಕಂಡುಬರುವಂತಹ ಸಾಧ್ಯತೆಗಳಿವೆ. ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ಯೋಚನೆ ಮಾಡಿ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಸ್ವಲ್ಪ ಕೆಲವೊಂದು ಈ ಹಣ್ಣಿನ ರಸ ಅಥವಾ ಐಸ್ ಕ್ರೀಮ್ ಈ ಥರ ಮಾರಾಟ ಮಾಡ್ತಕ್ಕಂಥವರಿಗೆ ಲಾಭದಾಯಕ, ಲಾಭಕಾರಕ ಅಂತಲೇ ಹೇಳ್ಬೋದು. ಒಳ್ಳೆ ಫಲಗಳಿವೆ. ಆಲ್ಮೋಸ್ಟ್ ಆಲ್ ಇನ್ ವ್ಯಾಪಾರಸ್ಥರಿಗೆ, ಚಿಕ್ಕ ಪುಟ್ಟ ವ್ಯಾಪಾರಸ್ಥರಾಗಿರ್ಬೋದು, ದೊಡ್ಡ ದೊಡ್ಡ ಉದ್ಯಮಿಗಳಾಗಿರ್ಬೋದು, ಯಾವುದೇ ಥರ ವ್ಯಾಪಾರ ವಹಿವಾಟು ಮಾಡುವಂಥವರಿಗೆ ಅನುಕೂಲತೆಗಳಂತೂ ಇದೆ, ನಷ್ಟ ಅಂತೂ ಇಲ್ಲ. ನೀವೇನು ಕಷ್ಟಪಟ್ಟು ದುಡಿತೀರಿ, ದುಡಿತ ದುಡಿದಿದ್ದಕ್ಕೆ ತಕ್ಕ ಅಂದರೆ ತಕ್ಕುದಾಗಿರುವಂಥ ಒಂದು ಫಲ ನಿಮಗೆ ಸಿಗುವಂಥ ಸಾಧ್ಯತೆಗಳಿದೆ. ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ.
ನೀವು ಯಾವುದಾದರೂ ಅರೆ ಸರ್ಕಾರಿಯಲ್ಲಿ ಕೆಲಸ ಮಾಡ್ತಾಯಿದ್ರೆ, ನೀವು ಇಂಜಿನಿಯರ್ ಆಗಿದ್ರಿ, ಡಾಕ್ಟರ್ ಆಗಿದ್ರಿ ಅಥವಾ ಯಾವುದೋ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾಯಿದ್ರೂ ಕೂಡ ನಿಮಗೆ ಅನುಕೂಲತೆಗಳಂತೂ ಇದ್ದೇ ಇದೆ. ಸ್ವಲ್ಪ ಮೇಲ್ವರ್ಗದ ಮೇಲ್ವರ್ಗದ ಅಧಿಕಾರಿಗಳ ಪ್ರೀತಿ ವಿಶ್ವಾಸವನ್ನು ಸ್ವಲ್ಪ ಗಳಿಸೋದಕ್ಕೆ ಏನು ಬೇಕಾಗುತ್ತೆ, ಆ ಥರ ಒಂದು ಸ್ಟಾ ಸ್ಟ್ರಾಟರ್ಜಿಯನ್ನು ರೂಪುಗೊಳ್ಳುವಂಥ ರೂಪಿ ರೂಪಿಸಿಕೊಳ್ಳುವಂತಹ ಸಾಧ್ಯತೆಗಳನ್ನು ಮಾಡ್ಕೊಳ್ಳಿ. ಪ್ರಯತ್ನಗಳು ಇರಲಿ, ಚೆನ್ನಾಗಿರಲಿ, ಇವರನ್ನು ಇಂಪ್ರೆಸ್ ಮಾಡುವಂಥ ಪ್ರಯತ್ನಗಳನ್ನು ಮಾಡಿ, ಅದು ನಿಮಗೆ ಬೆನಿಫಿಟ್ ಆಗುವಂಥ ಸಾಧ್ಯತೆಗಳಿದೆ. ಇನ್ನು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಬೇಡಿಕೆಗಳು ಇರುತ್ತೆ. ರಫ್ತು ಮಾಡ್ತಕ್ಕಂಥವ್ರಿಗೆ ವಿಶೇಷವಾದಂಥ ಬೇಡಿಕೆ ಇರುತ್ತೆ. ಗೃಹ ಅಲಂಕಾರ ಮಾಡ್ತಕ್ಕಂಥ ಸಾಮಗ್ರಿಗಳಿಗೆ ಖರ್ಚು ಮಾಡಿಕೊಳ್ಳುವಂಥ ಸಾಧ್ಯತೆಗಳಿದೆ. ಮನೆಗೆ ಬೇಕಾಗಿರುವಂಥ ಯಾವುದೇ ಒಂದು ವಸ್ತುವನ್ನು ಖರೀದಿ ಮಾಡಿ ದುಡ್ಡನ್ನು ಖರ್ಚು ಮಾಡಿಕೊಳ್ಳುವಂಥ ಸಾಧ್ಯತೆಗಳು ಕೂಡ ಕಂಡುಬರುವಂಥದ್ದು. ಹಣಕಾಸಿನ ಮೇಲೆ ಅಂಕುಶವನ್ನು ಹಾಕ್ಕೊಳ್ಳಿ. ಯಾಕಂತಂದರೆ ಧನುರ್ ಈ ಕುಂಭರಾಶಿಯವರಿಗೆ ಯಾವತ್ತಿಗೂ ಕೂಡ ದುಡ್ಡು ಇತ್ತು ಅಂತಂದರೆ ಖರ್ಚು ಮಾಡಿಬಿಡ್ತೀರಿ, ಯಾರೋ ಏನೋ ಪ್ರಾಬ್ಲಮ್ ಅಂತ ಬಂದು ಕೊಟ್ಟು ಬಿಡ್ತೀರಿ. ಅದು ನಿಮ್ಮ ಸಮಸ್ಯೆ. ಪಕ್ಕಕ್ಕೆ ಇಟ್ಕೊಂಡು ಬೇರೆಯವರಿಗೆ ಸಹಾಯ ಮಾಡುವಂಥವ್ರು ಯಾರಾದರೂ ಇದ್ದರೆ ಅದು ಕುಂಭರಾಶಿಯವರು ಅಂತ ಹೇಳೋದ್ರಲ್ಲಿ ಅನುಮಾನವೇ ಇಲ್ಲ. ಇನ್ನು ಈ ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ನೋಡೋದಾದರೆ ನೋಡಿ, ಸ್ವಲ್ಪ ಊಟದ ಮೇಲೆ, ಆಹಾರದ ಮೇಲೆ, ನೀರಿನ ನೀವು ಕುಡಿಯುವಂಥ ನೀರು, ಆಹಾರ, ಗಾಳಿ ಇದರ ಕಡೆ ಗಮನ ಕೊಡಬೇಕು. ಯಾಕಂದರೆ ಕೆಲವೊಂದು ಸಂದರ್ಭದಲ್ಲಿ ಫುಡ್ ಪಾಯ್ಸನ್ ಆಗುವಂಥ ಸಾಧ್ಯತೆ ಇದೆ. ಅತಿಯಾಗಿ ಊಟ ಮಾಡುವಂಥದ್ದು ಒಳ್ಳೆಯದಲ್ಲ. ಕರೆಕ್ಟಾಗಿ ನಿಯಮಿತವಾಗಿ ಮೇಂಟೈನ್ ಮಾಡ್ತಾ ಬರ್ರಿ. ಈ ಬಿ ಪಿ ಇರುವಂಥ, ಬ್ಲಡ್ ಪ್ರೆಷರ್ ಇರುವಂಥವರಿಗೆ ಬಹಳ ತಾಳ್ಮೆ ಅಗತ್ಯವಾಗಿರುವಂಥದ್ದು. ಸೂಕ್ಷ್ಮವಾಗಿ ಚಿಕಿತ್ಸೆ ತಗೋಬೇಕು. ಈ ಹೃದಯ ರೋಗ ಸಂಬಂಧ ಸಮಸ್ಯೆಗಳು ಏನಾದರೂ ಇದ್ದರೆ ಬಹಳ ಎಚ್ಚರಿಕೆ ವಹಿಸುವಂಥದ್ದು ಅಗತ್ಯವಾಗಿರುವಂಥದ್ದು. ಕೈ ಕಾಲಿನ ಮೂಳೆಗಳಿಗೆ ಸ್ವಲ್ಪ ನೋವುಗಳು ಕಂಡುಬರುವಂಥ ಸಾಧ್ಯತೆಗಳಿದೆ. ಆರೋಗ್ಯದ ದಿಶೆಯಲ್ಲಿ ಎಚ್ಚರಿಕೆಯನ್ನು ವಹಿಸುವಂಥ ಪ್ರಯತ್ನವನ್ನು ಮಾಡಿ. ನೋಡಿ, ಸ್ವಲ್ಪ ಮನೆಯಲ್ಲಿ ಅಶಾಂತಿಯ ವಾತಾವರಣಗಳು ಕಂಡುಬರುತ್ತೆ. ಯಾವುದೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಥ ಗೊಂದಲಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು, ಸಣ್ಣ ಪುಟ್ಟದಾದಂಥ ಕಿರಿಕಿರಿಗಳು ಈ ಥರ ಕಂಡುಬರುವಂಥ ಸಾಧ್ಯತೆಗಳಿವೆ. ಅದಕ್ಕೆ ನೀವು ಏನು ಮಾಡಬೇಕು? ತಾಳ್ಮೆ ಅನ್ನುವಂಥದ್ದು ಬಹು ಮುಖ್ಯವಾಗಿ ಬೇಕಾಗುತ್ತೆ. ತಾಳ್ಮೆ ತಗೊಳ್ಳಿ. ಮತ್ತು ಕೆಲವೊಂದು ಜನಗಳಿಂದ ಭಯ ಇರುತ್ತೆ. ಯಾರ್ಯಾರೋ ಅನ್ಕೊ ಯಾರೇನು ಅಂದ್ಕೊಂಡು ಬಿಡ್ತಾರೋ, ಯಾರೇನು ಮಾಡಿಬಿಡ್ತಾರೋ, ಯಾರೇನು ಸಮಸ್ಯೆ ಮಾಡಿಬಿಟ್ರೆ ತೊಂದರೆ ಮಾಡಿಬಿಡ್ತಾರೋ, ಈ ರೀತಿಯಾಗಿರ್ತಕ್ಕಂಥ ಒಂದು ಮಾನಸಿಕವಾಗಿರ್ತಕ್ಕಂಥ ಗೊಂದಲಗಳು ಕಂಡುಬರುವಂಥ ಸಾಧ್ಯತೆಗಳಿದೆ. ಇನ್ನು ಸಾಧು ಸಂತರ ಅನುಗ್ರಹ ನಿಮಗೆ ಸ್ವಲ್ಪ ನೆಮ್ಮದಿಯನ್ನು ತಂದುಕೊಡುತ್ತೆ. ಯಾವುದೇ ದೇವಸ್ಥಾನ, ದೈವ ದೇವಸ್ಥಾನ, ಗುರುಗಳು ಒಂದು ದರ್ಶನವನ್ನು ಮಾಡುವುದರ ಮೂಲಕ ಕೂಡ ಸಮಾಧಾನವನ್ನು ಪಡ್ಕೊಳ್ಳುವಂಥ ಸಾಧ್ಯತೆಗಳಿದೆ. ವ್ಯಾಪಾರದಲ್ಲಿ ಮಂದಗತಿ ಇದ್ದರೂ ಕೂಡ ಲಾಭ ಗಳಿಸುವಂಥ ಎಲ್ಲ ಸಾಧ್ಯತೆಗಳು ಕಂಡುಬರುತ್ತೆ. ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಆಸಕ್ತಿ ಹೆಚ್ಚಾಗುವಂಥ ಸಾಧ್ಯತೆಗಳಿದೆ. ಇದು ಒಳ್ಳೆ ಪಾಯಿಂಟ್. ವಿದ್ಯಾರ್ಥಿಗಳಿಗೆ ಕೆಲಸದಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಉದ್ಯೋಗದಲ್ಲಿ ಬೇರೆ ಸ್ಥಳಕ್ಕೆ ವರ್ಗಾವಣೆ ಆಗುವಂಥ ಸಾಧ್ಯತೆಗಳು ಇರುವಂಥ ಉದ್ಯೋಗ ಬದ ಬದಲಿ ಮಾಡಿಕೊಳ್ಳಬಹುದು, ಬೇರೆ ಸ್ಥಳಕ್ಕೆ ವರ್ಗಾವಣೆ ಆಗಬಹುದು. ಈ ರೀತಿ ಆಗುವಂಥ ಸಾಧ್ಯತೆಗಳಿದೆ. ಮತ್ತು ಸಹ ಉದ್ಯೋಗಿಗಳ ಜೊತೆಯಲ್ಲಿ ಕಿರಿಕಿರಿ ಆಗುವಂಥ ಸಾಧ್ಯತೆಗಳಿದೆ. ನಾನು ಆಗಲೇ ಹೇಳಿದ್ದೀನಿ ಈ ಪಾಯಿಂಟ್, ಇದರ ಬಗ್ಗೆ ಸ್ವಲ್ಪ ಗಮನ ಇರಲಿ. ಸ್ವಲ್ಪ ಇಂಪ್ರೆಸ್ ಮಾಡ್ಕೊಳ್ಳೋದರ ಕಡೆ ಗಮನ ಕೊಡಿ. ಮೇಲಧಿಕಾರಿಗಳಿಗೆ, ಕೆಳವರ್ಗದವರಿಗೆ ಸ್ವಲ್ಪ ಸಾಫ್ಟಾಗಿ ಮೇಂಟೈನ್ ಮಾಡ್ತಾ ಹೋಗುವಂಥ ಪ್ರಯತ್ನವನ್ನು ಮಾಡಿ. ಸ್ವಲ್ಪ ಈ ವಿರುದ್ಧ ಲಿಂಗದ ವ್ಯಕ್ತಿಗಳ ಜೊತೆಯಲ್ಲಿ ಎಚ್ಚರಿಕೆ ಇರಬೇಕು. ನೀವು ಪುರುಷರಾಗಿದ್ದರೆ ಸ್ತ್ರೀಯರ ಜೊತೆಯಲ್ಲಿ, ಸ್ತ್ರೀಯರಾಗಿದ್ದರೆ ಪುರುಷರ ಜೊತೆಯಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ವರ್ತಿಸಬೇಕಾಗುತ್ತೆ. ಆ ಸ್ವಲ್ಪ ಕುಟುಂಬದಲ್ಲಿ ಸಣ್ಣ ಪುಟ್ಟ ಕಲಹಗಳಿದ್ದರೂ ಕೂಡ ಸ್ವಲ್ಪ ತಾಳ್ಮೆಯಿಂದ ಅದನ್ನು ನಿಭಾಯಿಸುವಂಥ ಪ್ರಯತ್ನವನ್ನು ಮಾಡಿ. ಸ್ವಲ್ಪ ವಾಹನದಲ್ಲೂ ಕೂಡ ಎಚ್ಚರಿಕೆಯನ್ನು ಅನುಸರಿಸಬೇಕಾ ಅನುಸರಿಸಬೇಕಾಗುತ್ತೆ. ನೋಡಿ, ಅನೇಕ ಎರಡು ಎಡರು ತೊಡರುಗಳು, ಸವಾಲುಗಳು, ಸಮಸ್ಯೆಗಳ ಮಧ್ಯದಲ್ಲಿಯೂ ಕೂಡ ನೀವು ಅಂದರೆ ನೀವು ಸ್ವಲ್ಪ ಸವ ವಾಹನದಲ್ಲಿ ಕೂಡ ಎಚ್ಚರಿಕೆಯನ್ನು ಅನುಸರಿಸಬೇಕಾಗುತ್ತೆ. ಮತ್ತು ನೀವು ಅಂದುಕೊಂಡಿರುವಂಥ ಕೆಲಸಗಳು ಯಶಸ್ವಿಯಾಗುವಂಥ ಸಾಧ್ಯತೆಗಳಿದೆ. ಬಹಳ ಖುಷಿ ಕೊಡುವಂಥ, ಸಮಾಧಾನ ತರುವಂಥ ವಿಷಯ ಆಗಿರುವಂಥದ್ದು. ಸ್ವಲ್ಪ ನೀವೇನಾದರೂ ವಸ್ತು ಖರೀದಿ ಮಾಡ್ತಾ ಇದ್ದೀರಿ ಅಂದರೆ ಅದರಲ್ಲಿ ಮೋಸ ಆಗುವಂಥ ಸಾಧ್ಯತೆಗಳಿದೆ. ಹಾಗಾಗಿ ಅದರ ಪ್ಯೂರಿಟಿಯನ್ನು ಚೆಕ್ ಮಾಡಿಕೊಂಡು ನೀವು ಆ ವಸ್ತುವನ್ನು ಖರೀದಿ ಮಾಡ್ಕೊಳ್ಳಿ. ಸ್ವಲ್ಪ ಹಿತಶತ್ರುಗಳು, ಪೀಡೆಗಳು ಕಂಡುಬರುವಂಥ ಸಾಧ್ಯತೆಗಳಿದೆ. ವ್ಯಾಪಾರದಲ್ಲೂ ಕೂಡ ಮೋಸ ಹೋಗುವಂಥ ಸಾಧ್ಯತೆಗಳಿದೆ. ಪ್ರೇಮಿಗಳಲ್ಲಿ ವೈಮನಸ್ಸು ಇರುತ್ತೆ. ಪತಿ ಪತ್ನಿಯರಲ್ಲಿ, ಪ್ರೇಮಿಗಳಲ್ಲಿ ಕೆಲವೊಂದು ಸಣ್ಣ ಪುಟ್ಟ ವಿಚಾರಗಳಲ್ಲಿ ಸ್ವಲ್ಪ ವೈಮನಸ್ಸುಗಳು ಕಂಡುಬರುವಂಥ ಸಾಧ್ಯತೆಗಳಿದೆ. ಮನಸ್ಸು ವ್ಯಾಕುಲಗೊಳ್ಳುವಂಥ ಸಾಧ್ಯತೆ ಕಂಡುಬರುತ್ತೆ. ಕೆಲವೊಂದು ಈ ಸ್ವಲ್ಪ ಜನಗಳಿಂದ ಯಾರೇನೋ ಅಂದ್ಕೊಂಡು ಬಿಡ್ತಾರೋ ಅನ್ನುವಂಥ ಭಯ ಇಲ್ಲೂ ಕೂಡ ದ್ವಿತೀಯಾರ್ಧದಲ್ಲಿ ಕಂಡುಬರುವಂಥ ಸಾಧ್ಯತೆ ಇದೆ. ಎಲ್ಲ ಸಮಸ್ಯೆಗಳ ಹೊರತಾಗಿ ಕೂಡ ನೀವು ನಿಮಗೆ ಈ ತಿಂಗಳಲ್ಲಿ ಅದ್ಭುತವಾದ ಫಲ ಇದೆ ಅನ್ನುವಂಥದ್ದು ನಾವು ಗಮನ ಗಮನಿಸಬೇಕಾಗಿರುವಂಥ ವಿಚಾರ. ಹೀಗೆ ನಿಮ್ಮ ಆರೋಗ್ಯದಲ್ಲಿ ಇರಬಹುದು, ಹಣಕಾಸಿನಲ್ಲಿ ಇರಬಹುದು, ಕೆಲಸದಲ್ಲಿ ಇರ್ಬೋದು, ಸ್ವಲ್ಪ ಚೆನ್ನಾಗಿದೆ. ಸ್ವಲ್ಪ ಈ ಮನೆಯ ಒಂದು ಸದಸ್ಯರ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸುವಂಥದ್ದು, ಹಿತಶತ್ರುಗಳ ಬಗ್ಗೆ ಗಮನವನ್ನು ಹರಿಸತಕ್ಕಂಥದ್ದು. ನೀವೇನಾದರೂ ವಸ್ತು ಖರೀದಿ ಮಾಡ್ತಾ ಇದ್ದೀರಾ, ನೀವು ಯಾರಿಗೋ ವಸ್ತು ಕೊಡ್ತಾ ಇದ್ದೀರಾ ಅಂತಂದರೆ, ದುಡ್ಡು ಕೊಡ್ತಾ ಇದ್ದೀರಾ ಅಂತಂದರೆ ಎಚ್ಚರಿಕೆಯನ್ನು ವಹಿಸುವಂಥದ್ದು. ಇಷ್ಟು ನೀವು ಗಮನಕ್ಕೆ ತೆಗೆದುಕೊಂಡಿದ್ದರೆ ಈ ತಿಂಗಳು ನಿಮಗೆ ಅದ್ಭುತವಾದ ಫಲ ಇದೆ. ಅದರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ಬೋದು. ಕೆಲವೊಂದು ವೈಮನ ಅಂದರೆ ಮೈನಸ್ ಪಾಯಿಂಟ್ಗಳು ಇದೆಯಲ್ಲ, ಅದಕ್ಕೆ ಪರಿಹಾರಗಳನ್ನು ತಿಳಿಸಿಬಿಡ್ತೀವಿ. ಇದಕ್ಕಿಂತ ಮುಂಚೆ ನೀವಿನ್ನೂ ನಮಗೆ ಉಪಯೋಗ ಆಗಿದ್ದರೆ, ಭಾವಿಸಿದರೆ ನಿಮಗೆ ಉಪಯೋಗ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ಅಂದರೆ ಏನಿದೆ ಅಂತಂದರೆ ಅಕ್ಟೋಬರ್ ಹನ್ನೆರಡು ರಾಶಿ ಫಲ ಸಿಗುತ್ತೆ, ಹೋಗಿ ನೋಡ್ಕೊಂತ ಹೇಳ್ಬೋದು. ಪರಿಹಾರ ಮಾಡ್ಕೋಬೇಕು. ವಿಶೇಷವಾಗಿ ಕುಂಭರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಪರಿಹಾರ ಸೂರ್ಯನಿಗೆ ಅಭಿಷೇಕವನ್ನು ಮಾಡಿಸತಕ್ಕಂಥದ್ದು, ಆದಿತ್ಯ ಹೃದಯ ಪಠಣ ಮಾಡುವಂಥದ್ದು ಪ್ರಯತ್ನವನ್ನು, ನವಗ್ರಹಗಳಿಗೆ ವಸ್ತುಗಳನ್ನು ದಾನವನ್ನಾಗಿ ನೀಡುವಂಥ ನವಗ್ರಹ ದೇವಸ್ಥಾನ ಇತ್ತು ಅಂತಂದರೆ ದನ ವಸ್ತ್ರದಾನವನ್ನು ಮಾಡಿ ಕೆಂಪು ಬಟ್ಟೆಯನ್ನು ಧರಿಸದೇ ಇರುವಂಥದ್ದು ನಿಮಗೆ ಒಳ್ಳೆಯದು, ಫಲ ಸಿಗುತ್ತೆ. ವಾಸ್ತು ಪ್ರಕಾರ ಮಾಹಿತಿಯನ್ನು ನೋಡೋದಾದರೆ ಮನೆ ಮುಂದೆ ಗುಲಾಬಿ ಗಿಡಗಳನ್ನು ಬೆಳೆಸದೇ ಇರುವಂಥದ್ದು ಒಳ್ಳೆಯದು. ಜೊತೆಗೆ ನೀವು ಜೊತೆಗೆ ನೀವು ಈ ಶಿವನಿಗೆ ಅಂದರೆ ಮಹಾಶಿವನಿಗೆ ರುದ್ರಾಭಿಷೇಕವನ್ನು, ಮಹಾರುದ್ರನಿಗೆ ಅಭಿಷೇಕ ಮಾಡೋದ್ರಿಂದ ಕೂಡ ಒಳ್ಳೆ ಫಲ ಸಿಗುತ್ತೆ. ನೋಡೋದ್ರಲ್ಲ ಯಾವ ರೀತಿ ಇದೆ ಈ ಅಕ್ಟೋಬರ್ ಮಾಸ ಭವಿಷ್ಯ ಅನ್ನೋದೆಲ್ಲ ಸಂಪೂರ್ಣ ಮಾಹಿತಿ ತಿಳಿಸಿಕೊಟ್ಟಿದ್ದೇನೆ. ಯಾವ ಬಣ್ಣ, ಯಾವ ದಿಕ್ಕು ಮತ್ತು ಯಾವುದು ಶುಭ ಫಲ ಅನ್ನೋದನ್ನು ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ಟೇಕ್ ಕೇರ್.